ಮೂರು ತಿಂಗಳ ಬಾಣಂತಿತನದ ವಿಶ್ರಾಂತಿಯಿಂದ ಸುಮಿತ್ರೆಯ ಶರೀರಕ್ಕೆ ಸುಖವಾಯಿತು. ಆದರೆ ಆ ತೆರನ ಬಾಳು ಮಾತ್ರ ಮನಸ್ಸಿಗೆ ಸುಲಭವಾಗಲಿಲ್ಲ. ಮಾಯಿಯ ಒತ್ತಾಯಕ್ಕೆ ಗೋಪು ಶಾಲೆಗೆ ಹೋಗತೊಡಗಿದ್ದಾನೆ. ಜತೆಗೆ ರಾಧೆಯನ್ನು ಕರೆದುಕೊಂಡು ಹೋಗುತ್ತಾನೆ. ಆದರೆ ತನ್ನ ಸಂಸಾರ ತನಗಿಂತಲೂ ಬಡವೆಯಾದ ಈ ಮುದುಕಿಯಿಂದ ಸಾಗುವುದು ಮಾತ್ರ ಸುಮಿತ್ರೆಗೆ ಸರಿಯೆಂದು ಕಾಣಲಿಲ್ಲ. ಒಂದು ದಿನ ಕೂಸನ್ನು ತೊಡೆಯ ಮೇಲಿರಿಸಿಕೊಂಡು ಆಕೆ ಅದೇ ಪ್ರಸ್ತಾಪ ಮಾಡತೊಡಗಿದಳು. ಮಾಯಿ, ಈ ಮಗುವಿಗೆ ಹೆಸರಿಡಬೇಡವೇ? ನಿಮ್ಮ ಆಶೀರ್ವಾದದಿಂದಲೇ ಇದು ಲೋಕಕ್ಕೆ ಬಂದದ್ದು. ನಾನೊಬ್ಬಳೇ ಆಗಿದ್ದರೆ ಖಂಡಿತ ನಾನೂ ಇಲ್ಲ, ಅದೂ ಇರುತ್ತಿರಲಿಲ್ಲ. ಏನ್ ಹೆಸರಿಡಬೇಕು ಹೇಳಿ ಎಂದು ಕೇಳಿದಳು. ದೇವು ಎಂದಳು ಆ ಮುದುಕಿ. ಆ ಮಗುವೇ ದೇವರು ಎಂಬ ನೆನಪಿಗೆ ಆ ಹೆಸರಿರಲಿ. ತಾಯಿಗೆ ಮಗು ದೇವರೇ ಎಂದು ಆ ಮಗುವಿನ ಕವುಗಳನ್ನು ಚಿವುಟಿ ಹಣೆಗೊಂದು ಮುತ್ತು ಕೊಟ್ಟಳು. ತಾಯಿಗೆ ದೇವು ಸೊಗಸಿನ ಹೆಸರಾಗಿ ಕಂಡಿತು. ಅವಳ ಮನಸ್ಸಿನಲ್ಲಿ ಆ ಮಕ್ಕಳೇ ದೇವರು, ಅವರ ಸೇವೆಯೇ ದೇವರ ಸೇವೆ ಎಂಬ ಭಾವನೆ ಬೇರೂರುತ್ತಿದೆ. ಆದರೂ ಇಷ್ಟು ದಿನ ಅವುಗಳ ನಿಜವಾದ ಸೇವೆಯನ್ನು ಮಾಡಿದವರಿದ್ದರೆ ಅದು ತಾನಲ್ಲ, ರುಕ್ಮಾಯಿ ಎಂಬುದು ಗೋಚರ ಗೋಚರಿಸದಿರಲಿಲ್ಲ. ಅದಕ್ಕಾಗಿ ಬೇಸರಿಸಿ, ಮಾಯಿ, ಒಂದು ಮಾತು ಹೇಳ್ತೇನೆ, ಬೇಸರ ಮಾಡಬಾರದು. ಇಷ್ಟು ದಿನ ಯಾರಿಲ್ಲದಾಗ ನಮ್ಮನ್ನು ಸಾಕಿದಿರಿ, ನನ್ನ ಬಾಣಂತಿತನವನ್ನು ನಡೆಯಿಸಿಕೊಟ್ಟಿರಿ, ನನಗೆ ಈ ದೇವುವನ್ನೂ ಕೊಟ್ಟಿರಿ. ಇದಕ್ಕೆಲ್ಲ ಹಣಕ್ಕೆ ಏನು ಮಾಡಿದಿರಿ? ಹಾಗೆ ಪರರ ಋಣಕ್ಕೆ ಬಿದ್ದು ನಾನು ಈ ಮಕ್ಕಳ ಪೋಷಣೆ ಮಾಡಿದರೆ ನನಗೇನು ಭೂಷಣ ಎಂದು ಕೇಳಿದಳು. ಆ ಸಂಗತಿಯನ್ನು ಮೆಲ್ಲನೆ ಯೋಚನೆ ಮಾಡುವ. ನಾನು ಮುದುಕಿ, ವರ್ಷ ಐವತ್ತಾಯಿತೋ ಐವತ್ತೈದಾಯಿತೋ, ಎಷ್ಟಾದರೂ ಒಂದೇ ಇರಲಿ. ನಾನು ನನ್ನ ಅನ್ನವನ್ನು ದುಡಿಯುತ್ತಿದ್ದಂತೆ ನೀನು ನಿನ್ನ ಅನ್ನವನ್ನು ದುಡಿಯಬೇಕು. ಅದನ್ನೇ ಎಣಿಸಿ ಕೇಳಿದ್ದು ನಾನು. ನನಗಾಗಿ ಯಾವ ದಾರಿಯೂ ಕಾಣಿಸುವುದಿಲ್ಲ. ನೀವು ಹೇಳಿದ ಹಾಗೆ ಮಾಡುತ್ತೇನೆ. ಸ್ವಲ್ಪ ಹೊತ್ತು ಮಾಯಿ ಯೋಚಿಸಿ ಸ್ವಲ್ಪ ಹೊತ್ತು ಮಾಯಿ ಯೋಚಿಸಿ ಆಮೇಲೆ ಹೇಳಿದಳು, ಮಗು, ನೀನು ಮಕ್ಕಳು ಮರಿ ಇಲ್ಲದವಳಾಗಿದ್ದರೆ ಇನ್ನೊಬ್ಬರ ಮನೆಯ ಅಡುಗೆಯ ಕೆಲಸವನ್ನಾದರೂ ಮಾಡಿ ಹೊತ್ತಿನ ಊಟ ಬಟ್ಟೆಗಳನ್ನಾದರೂ ಗಳಿಸಬಹುದು. ಈಗ ಹಾಗಿಲ್ಲ. ಆದರೆ ಕೆಲಸ ಮಾಡುವ ಮನಸ್ಸಿದ್ದವರಿಗೆ ಒಂದಲ್ಲ ಒಂದು ದಾರಿ ಇದ್ದೇ ಇದೆ. ಸ್ವಲ್ಪ ಸಮಯವಂತೂ ಈ ಮಗು ದೊಡ್ಡದಾಗುವ ತನಕ ನೀನು ಮನೆ ಬಿಟ್ಟಿರುವುದು ಸಾಧ್ಯವಿಲ್ಲ. ಅಲ್ಲದೆ ಯಾಕೆ ಬಿಡಬೇಕು? ಹೀಗೆಂದು ಹೇಳಿ ತನ್ನ ಗೆಳೆತನದ ಬಡ ಕುಟುಂಬವೊಂದು ಬದುಕುತ್ತಿದ್ದ ಬಗೆಯನ್ನು ಬಣ್ಣಿಸಿದಳು. ಒಬ್ಬಳು ರಾಜೀವಿಯಂತೆ, ಇನ್ನೊಬ್ಬಳು ಸಂಜೀವಿಯಂತೆ. ಅಕ್ಕ ತಂಗಿಯರು ಇಬ್ಬರೂ ವಿಧವೆಯರು. ಮನೆಯಲ್ಲಿಯೇ ಅವರಿಬ್ಬರೂ ಕುಳಿತು ಜೀವನ ನಡೆಸುತ್ತಾರೆ. ಆಚೀಚೆ ಮನೆಯಿಂದ ಕಾಳು ತಂದು ಬೇಯಿಸಿ ಕೊಡುತ್ತಾರೆ, ಭತ್ತ ತಂದು ಅವಲಕ್ಕಿ ಮಾಡಿಕೊಡುತ್ತಾರೆ, ಉದ್ದು ಗೆಣಸು ತಂದು ಹಪ್ಪಳ ಮಾಡಿ ನಾಲ್ಕು ಮನೆಗಳಿಗೆ ಕೊಟ್ಟು ಸುಖವಾಗಿ ಬಾಳುತ್ತಿದ್ದಾರೆ. ಹಾಗೆಯೇ ಯಾಕೆ ಮಾಡಬಾರದು? ರಟ್ಟೆ ಬೀಸಿ ಕೆಲಸ ಮಾಡುವುದರಲ್ಲಿ ಅಪಮಾನವೇನಿಲ್ಲ.
ಬೇಡುವುದು ನಾಚಿಕೆ, ಕಳವು ಮಾಡುವುದು ನಾಚಿಕೆ, ನಿನಗೇನಾಗಬೇಕು? ಸಾಹುಕಾರರ ಮನೆಯಲ್ಲಿ ನಾಲ್ಕಾರು ಬೀಸುವ ಕಲ್ಲುಗಳು ಬಿದ್ದಿವೆ, ಒಂದನ್ನು ಬೇಡಿ ತಂದು ಕೊಡುತ್ತೇನೆ. ಅವರೇನು ಧರ್ಮಕ್ಕೆ ಕೊಡಬೇಕಾಗಿಲ್ಲ, ನಾಳೆ ದುಡ್ಡು ಕೊಟ್ಟರಾಯಿತು. ಹತ್ತು ಮನೆ ತಿರುಗುವ ನಾನಿಲ್ಲವೇ? ಬೀಸುವುದಕ್ಕೆ ಕಾಳು ಕಡಿ ನಾನು ತಂದು ಕೊಡುತ್ತೇನೆ. ಹಪ್ಪಳ ಮಾಡಿದರೆ ಕೊಂಡುಕೊಳ್ಳುವ ಮನೆಗಳು ನೂರಿವೆ ಎಂದು ಹೇಳಿದಳು. ಸುಮಿತ್ರೆ ಧೈರ್ಯದಿಂದ ಸಂತೋಷದಿಂದ ಆ ವೃತ್ತಿಯನ್ನು ಕೈಗೊಂಡಳು. ಸಾಕಷ್ಟು ಬಡತನವಿದ್ದರೂ ಜೀವನ ನಿರ್ವಹಣೆ ಅದರಿಂದ ಸಾಧ್ಯವಾಯಿತು. ಅವಳ ಕಷ್ಟದ ಗಳಿಗೆಗಳಲ್ಲಿ ರುಕ್ಮಾಯಿಯ ನೆರವು ಕೇಳದೆಯೂ ದೊರೆಯುತ್ತಿದ್ದಷ್ಟು ಕಾಲ ಅವಳಿಗೆ ಭಯ ಭೀತಿಗಳು ಉಳಿಯಲಿಲ್ಲ. ಮುಂದೊಂದು ದಿನ ಮಾತ್ರ ಅವಳ ಮನಸ್ಸಿನಲ್ಲಿ ಇಲ್ಲದ ಆಸೆಯೊಂದು ಮೂಡಿತು. ಅದನ್ನು ರುಕ್ಮಾಯಿಯ ಮುಂದೆಯೇ ತೋಡಿಕೊಂಡಳು. ಏನೆಂದು ಹೇಳುವ ಮೊದಲೇ ತನ್ನ ದುರ್ವಿಧಿ ಹೊಳೆದು ಕಂಬನಿಯೂ ಬಂದಿತು. ಅಮ್ಮ, ನಾನು ಕುಂಕುಮ ಇದ್ದೂ ಕರಿಮಣಿ ಇಲ್ಲದವಳು, ಅದನ್ನು ತೊಡುವ ಆಸೆ ಆಗುತ್ತಿದೆ ಎಂದು ಅದರ ಇತಿಹಾಸವನ್ನು ಹೇಳಿದಳು. ಶಂಕರರಾಯ ಅದನ್ನು ಕದ್ದು ಒತ್ತೆಯಿಟ್ಟ ವಿಚಾರವನ್ನು ಮಾಯಿಗೆ ಈ ತನಕ ಹೇಳಿರಲಿಲ್ಲ. ಅವಳಿಗೆ ಅದರ ವಿಷಯ ಅರ್ಧಂಬರ್ಧ ಗೊತ್ತಿತ್ತು. ಪ್ರಭುಗಳ ಮನೆಯಲ್ಲಿ ಏನೇನೋ ಕೇಳಿದ್ದಳು. ಆದರೆ ಒತ್ತೆಯಾದ ಒಡವೆಗಳಲ್ಲಿ ಕರಿಮಣಿಯೂ ಸೇರಿತ್ತೆಂಬುದು ರುಕ್ಮಾಯಿಗೆ ಗೊತ್ತಿರಲಿಲ್ಲ. ಅದನ್ನು ಕೇಳುತ್ತಲೇ ಅವಳ ಬಾಯಿಂದ ನಿಷ್ಠುರದ ಮಾತುಗಳು ಬಂದವು. ಹೆಂಡತಿಯ ಕರಿಮಣಿ ಒತ್ತೆ ಇಡುವಾತ ಸನ್ಯಾಸ ಕೊಳ್ಳುತ್ತಾನೆ, ಮತ್ತೇನಿಲ್ಲ ಮತ್ತೇನಿಲ್ಲವೇ? ಅದನ್ನು ಕೀಳುವ ಹಕ್ಕು ಬ್ರಹ್ಮನಿಗೊಬ್ಬನಿಗೇ ಉಂಟು, ಇನ್ನಾರಿಗೂ ಇಲ್ಲ ಎಂದಳು. ಸ್ವಲ್ಪ ಕಾಲ ಈ ವಿಚಾರದ ಮಾತು ತಿರುಗಿ ಬರಲಿಲ್ಲ. ಬಹುದಿನಗಳ ತನಕ ಈ ಹಂಬಲ ಸುಮಿತ್ರೆಯ ಮನಸ್ಸನ್ನು ಕಾಡುತ್ತಿತ್ತು. ತಾನು ಸುಮಂಗಲೆ, ಕರಿಮಣಿಯು ತನ್ನ ಹಕ್ಕಿನದು. ಗಂಡ ಬಿಟ್ಟು ಹೋದರೂ ಧೈರ್ಯದಿಂದ ಬದುಕು ಸಾಗಿಸಿ ದೇವರು ಕೊಟ್ಟ ಹೊರೆಯನ್ನು ನಿರ್ವಹಿಸುತ್ತೇನೆ ಎಂಬ ಭಾವನೆ ಬಾಳೆಯುತ್ತ ಬೆಳೆಯುತ್ತಾ ಬಂದಿತ್ತು. ಇತ್ತ ಕೆಲವು ದಿನಗಳ ತನಕವೂ ಮಾಯಿ ಕರಿಮಣಿಯ ಪ್ರಸ್ತಾಪವನ್ನೇ ಎತ್ತಲಿಲ್ಲ. ಆದರೆ ನಿಜಕ್ಕೂ ಮಾಯಿ ಸುಮ್ಮನೆಯೂ ಕುಳಿತಿರಲಿಲ್ಲ. ಭವಾನಿಯಮ್ಮನನ್ನು ಹಿಡಿದರೆ ಏನು ಮಾಡಬಹುದೆಂದು ಅವಳಿಗೆ ಗೊತ್ತು. ಅವಳ ಅಹಂಕಾರ ಚುಚ್ಚಿದಳು. ಹೆಣ್ಣುತನದ ಕೊರಗು ಹೇಳಿದಳು. ಕರಿಮಣಿಯನ್ನು ಉಳಿಸಿದವರಿಗೆ ಕರಿಮಣಿಯ ಭಾಗ್ಯ ಉಳಿಯುತ್ತದೆ ಎಂದಳು. ಅವಳ ಮುಂದೆಯೇ ಭವಾನಿಯಮ್ಮ ತನ್ನ ಯಜಮಾನರೊಡನೆ, ಇಷ್ಟರೊಳಗೆ ಬ್ಯಾಂಕಿನವರು ಏನಾದರೂ ಮಾಡದಿದ್ದರೆ ಅದನ್ನು ಅವಳಿಗೆ ಹೇಗಾದರೂ ತೆಗೆಯಿಸಿಕೊಡಿ ಎಂದು ಹೇಳಿದಳು. ಭವಾನಿಯಮ್ಮನವರ ಅಪ್ಪಣೆಯಾದರೆ ಪ್ರಭುಗಳು ಅರ್ಧ ಮನಸ್ಸು ಮಾಡುವುದೆಂದೇ ಮಾಡುವುದೆಂದೇ ಇಲ್ಲ. ಅದನ್ ಆಕೆಯನ್ನವರು ಕೈ ಹಿಡಿದ ಮೇಲೆಯೇ ಅವರ ಮನೆಗೆ ಲಕ್ಷ್ಮಿ ಬನ್ ಲಕ್ಷ್ಮಿ ಬಂದದ್ದು. ಅವಳೊಡನೆ ಹೇಳಿ ಮಾಡಿದ ಯಾವ ಕೆಲಸವೂ ಅವರ ಪಾಲಿಗೆ ನಿಷ್ಫಲವಾಗಿಲ್ಲ. ಹೀಗಾಗಿ ಹತ್ತೆಂಟು ರೂಪಾಯಿಗಳ ನಷ್ಟವಾಗುವುದಾದರೂ ಅವರು ಹಿಂಜರಿಯುತ್ತಿರಲಿಲ್ಲ. ಬ್ಯಾಂಕಿಗೆ ಹೋದರು. ಅಡವಿನ ಸಾಲದ ವಾಯಿದೆಯನ್ನೂ ತಿಳಿದರು. ಚಿನ್ನದ ಮೊತ್ತ ತೂಗಿದರು. ಸಾಲದ ಬಡ್ಡಿ ಎಣಿಕೆ ಹಾಕಿದರು. ಸುಮಿತ್ರೆಯಿಂದ ಅರ್ಜಿ ಬರೆಯಿಸಿಕೊಂಡು ಹೋಗಿ ಸಾಲದ ಹಣ ತುಂಬಿಸಿ ಕಳೆದು ಉಳಿದ ಚಿನ್ನವನ್ನೂ ಮಾಂಗಲ್ಯವನ್ನೂ ಮಾಯಿಯ ಕೈಯಲ್ಲಿ ಸುಮಿತ್ರೆಗೆ ಕಳುಹಿಸಿದರು. ಮಾಯಿ ಮಾಂಗಲ್ಯ ಬಿಡಿಸಿ ನೋಡಿ ಅದು ತುಂಡಾದುದನ್ನು ಕಂಡು ಅಕ್ಕ ಸಾಲಿಗನಿಗೆ ಎಂಟಾಣೆ ಕೊಟ್ಟು ಸರಿಪಡಿಸಿ ಸುಮಿತ್ರೆಗೆ ಮುಟ್ಟಿಸಿದಳು. ಮಾಂಗಲ್ಯ ತಿರುಗಿ ತನ್ನ ಕೊರಳನ್ನೇರಿದಾಗ ಸುಮಿತ್ರೆಗಾದ ಆನಂದ ಅಷ್ಟಿಷ್ಟಲ್ಲ. ತಾನು ವಿಧವೆಯಲ್ಲ ಎಂಬುದನ್ನು ನೆನೆಯುವುದೇ ಅವಳಿಗೆ ಮುಖ್ಯವಾಗಿತ್ತು. ಮನಸ್ಸಿನಲ್ಲಿ ಅಪಾರವಾದ ಸಂತೋಷ ಉಂಟಾಯಿತು. ಪತಿಯ ನೆನವರಿಕೆಯಿಂದ ಕಣ್ಣೀರೂ ಬಂದಿತು. ಅದನ್ನು ತಡೆದುಕೊಂಡು ಮಾಯಿಯ ಮಾಯಿಯು ಕೊಟ್ಟ ನಗದು ಹಣ ನಲವತ್ತು ರೂಪಾಯಿಗಳನ್ನು ಅವಳಿಗೆ ತಿರುಗಿ ಕೊಡುತ್ತಾ, ಮಾಯಿ, ನನ್ನ ಬಾಣಂತಿತನಕ್ಕೆ ನೀವು ಎಷ್ಟೋ ಖರ್ಚು ಮಾಡಿದಿರಿ. ಆ ಋಣ ನಾನಿರಿಸಿಕೊಳ್ಳುವುದು ಸಮನ ಸಮನಲ್ಲ ಎಂದು ಹೇಳ ಹೋದರೆ ಮಾಯಿ ಅದನ್ನು ಮುಟ್ಟಲೊಲ್ಲಳು. ಮಗು, ಇದು ನನಗೂ ಬೇಡ, ನಿನಗೂ ಬೇಡ. ನೀನು ಕೊಟ್ಟದ್ದನ್ನು ತಿರಸ್ಕರಿಸಬೇಕಾದದ್ದೂ ನಿಜವೇ. ಆದರೆ ನಾನು ಮಾಡಿದ ದಾನ ತೆಗೆದುಕೊಳ್ಳುವುದು ಸಮನಲ್ಲ. ಇದು ನಿನ್ನಲ್ಲಿರಲಿ, ಹೇಳುತ್ತೇನೆ. ನನಗೆ ಮಕ್ಕಳಿಲ್ಲ, ಮರಿಯಿಲ್ಲ. ನಿನ್ನ ಮಕ್ಕಳು ನನ್ನವೇ. ಇದರದ್ದೇನಾದರೂ ಚಿನ್ನ ಮಾಡಿಸಿ ರಾಧೆಗೆ ಹಾಕು. ನಾಳೆ ಗಂಡನ ಮನೆಗೆ ಹೋಗುವ ಹುಡುಗಿಯಲ್ಲವೇ ಎಂದಳು. ರುಕ್ಮಾಯಿಯ ಉದಾರ ಗುಣವನ್ನು ಎಣಿಸುವುದೇ ಸುಮಿತ್ರೆಗೆ ಅಸಾಧ್ಯವಾಯಿತು. ತನ್ನ ಮಗುವಿಗೆ ಕೊಟ್ಟ ದಾನವನ್ನು ತಾನು ಅಲ್ಲಗಳೆಯುವುದರಲ್ಲಿ ಅರ್ಥವಿಲ್ಲವೆಂದೂ ತೋರಿತು. ಆದರೆ ನಾಳೆ ಮದುವೆಯಾಗುವವಳು ರಾಧೆ ಎಂದು ಹೇಳಿದ ಆಕೆಯ ಮಾತುಗಳನ್ನು ಹೇಳಿ ದೀರ್ಘ ನಿಟ್ಟುಸಿರು ಬಂದಿತು. ನಗು ಬಂದಿತು. ರಾಧೆಗೆ ಈಗ ಆರು ವರ್ಷ. ಮದುವೆಗೆ ಬೇಕು ಇನ್ನೂ ಹತ್ತು ವರ್ಷ. ಅಷ್ಟರ ತನಕ ಅಳೆಯುವವರಾರೋ ಎಂದು ತೋರಿತು ಒಮ್ಮೆ. ಮತ್ತೊಂದು ಗಳಿಗೆಗೆ ಅದರಿಂದಲೇ ತನ್ನ ಹೊರೆ ಹೊಣೆಗಳ ಸೂಚನೆಯಾಯಿತು. ಆ ಕೂಸು ಗಂಡನ ಮನೆಗೆ ಹೋಗುವ ತನಕ ತನ್ನ ಜವಾಬ್ದಾರಿ ಇದೆ. ಗಂಡು ಮಕ್ಕಳಾದರೆ ಎಲ್ಲಾದರೂ ಹೇಗಾದರೂ ಜೀವಿಸಿಯಾರು. ಹೆಣ್ಣು ಮಕ್ಕಳ ಪಾಡು ಹಾಗಲ್ಲ ಎಂದು ತೋರಿತು. ಆದರೆ ಮಾಯಿಯ ಉಪಕಾರಕ್ಕೆ ಧನ್ಯವಾದ ಕೊಡಲು ಬಾಯಿ ಬರದೆ, ಮಾಯಿ, ಇದನ್ನೆಲ್ಲ ನೋಡುವಾಗ ಈ ಮಕ್ಕಳು ನನ್ನವಲ್ಲ, ನಿಮ್ಮವೆಂದೇ ಕಾಣುತ್ತದೆ ಎಂದಳು. ನಕ್ಕಳು. ಅಲ್ಲಿಂದ ಮಾಯಿಯೂ ಅವಳು ಕೂಡಿಯೇ ಬೀಸುವ ಕಲ್ಲನ್ನು ತಿರುವತೊಡಗಿದರು.